ನಮಸ್ಕಾರ ದೇವ್ರ ಮಂದಿ, ಹೇಗಿದ್ರಿ ಎಲ್ಲರೂ? ಚೆನ್ನಾಗಿದ್ರಿ ಅನ್ಕೊಡ್ತೀನಿ. ನಾವು ಸೂಪರ್ ಆಗಿದೆ. ನಾವು ಫುಲ್ ಗಿಚ್ ಗಿಲಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಾಗಿದೆ, ಏನು ಸುದ್ದಿ, ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ ರೀ. ಈಗ ನಮ್ಮ ದೋಸ್ತ್ ರೀ, ಮಬ್ಬ ಹಡಿಸಿ ಮಗ, ಒಂದು ತಿಂಗಳೈತಿ ರೀ, ಇನ್ನ ರೊಕ್ಕ ಕೊಡಕ್ತಾ ಇರಿಲ್ರಿ ಅವನು. ಅವನು ಹಡಿಸಿ ಮಗ ರೀ. ಫಸ್ಟಿಗೆ ರೀ ರೊಕ್ಕ ಬಿಡೋ ಮುಂದಾಗ ರೀ, ದೋಸ್ತ ಅರ್ಜೆಂಟ್ ಆಗಿ ಐತಿ, 500 ರೂಪಾಯಿ ಕೊಡು, ಅರ್ಜೆಂಟ್ ಐತಿ, 500 ರೂಪಾಯಿ ಕೊಡು ಅನ್ನವ್ರಿ. ಎಲ್ಲಿದ್ದು ಫೋನ್ ಹಚ್ಚವನಂದ್ರಿ? ದಾಬಾದಾಗ ರೀ. ದಾಬಾದಾಗ ಬಿಲ್ ಮಾಡವ್ರಿ. ನಾನು ಫೋನ್ ಹಚ್ಚವ, ದೋಸ್ತ ಅರ್ಜೆಂಟ್ ಅದ, ಪಟ್ಕನೆ 500 ರೂಪಾಯಿ ಫೋನ್ ಪೇ ಮಾಡು ಅಂತನವ್ರಿ ಹಡಿಸಿ ಮಗ ರೀ. ನಾನು ತಲಿ ಕಾಕಾಗಿ, ಇರ್ಲಿ ಬಿಡು, ನಮ್ಮ ದೋಸ್ತ ನಾ ಕೊಡ್ತಂತೋ, ಎಲ್ಲಿ ಹೋತಾನ, ಕ್ಲೋಸ್ ಫ್ರೆಂಡ್ ಅಲ್ಲ ಅಂತೇಳಿ ದಿವಸ 500 ಹಾಕವ್ರಿ. ದಿವಸ ರೀ, ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ, ಒಂದ್ ತಿಂಗ್ಳುಗಟ್ಲೆ ಹಾಕದೆ ರೀ ಅವನು. ಅವನು ಸಾಕು ಸಾಕು ಹೋಗಿ ಹೋಗ್ಬಿಡ್ತೀರಿ ಅವನು. ಅವನ ನನ್ನ ಜೇಬ್ದಂದು ಮತ್ತ ನನ್ನ ಕಿಸಿದಂದು ನನ್ನ ಕೈಯಾಂದು ಪ್ರತಿಯೊಂದು 1 ರೂಪಾಯಿ 1 ರೂಪಾಯಿ 1 ರೂಪಾಯಿ ಕೂಡಿ 500 ರೂಪಾಯಿ ಮಾಡಿ ಮತ್ತೊಬ್ರ ಕೈ ಕೊಟ್ಟು ಫೋನ್ಪೇ ಮಾಡ್ಸೋಳವ್ರಿ. ಫೋನ್ಪೇ ಮಾಡ್ಸೊಂದು ಅದೇ ಜಮಾ ಮಾಡವನ್ರಿ ಫೋನ್ಪೇದಾಗ. ನಮ್ಮ ದೋಸ್ತ್ ಫೋನ್ ಹಚ್ಚೇ ಬಿಡವ್ರಿ. ಸಾಕು ಸಾಕು ಹೋಗಿಬಿಟ್ಟಿತ್ರಿ ಅವನು. ಅವನ ಅದು ಮನ್ಯಾಗ ಏನಂತ ಹೇಳವ್ರಿ, ಸುಳ್ಳು ಸುಳ್ಳು ಹೇಳಿ, ದೋಸ್ತ ನಮ್ಮ ಹುಡುಗಿಗೆ ಕರ್ಕೊಂಡು ಹೊಂಟಿನ ಪಿಕ್ಚರ್ಕ, ದೋಸ್ತ ನಮ್ಮ ಹುಡುಗಿಗೆ ಕರ್ಕೊಂಡು ಹೊಂಟಿನ ಪಾರ್ಕಿಗೆ, ದೋಸ್ತ ನಮ್ಮ ಹುಡುಗಿ ಕರ್ಕೊಂಡು ಹೊಂಟೀನಿ ಬ್ಯೂಟಿ ಪಾರ್ಲರ್ಕ, ದೋಸ್ತ ನಮ್ಮ ಹುಡುಗಿ ಕರ್ಕೊಂಡು ಹೊಂಟೀನಿ ಬಟ್ಟಿ ಕೊಡ್ಸ್ಲಾಕ, ಶಾಪಿಂಗ್ ಹೊಂಟೀನಿ. ಬರೀ ಹಿಂಗೆ ಹೇಳವ್ರಿ ಹಡ್ಸಿ ಮಗ. ಎಲ್ಲಿ ಕೂತ್ ಫೋನ್ ಹಚ್ಚವಂದ್ರಿ? ದಾಬಾದಾಗ ಕೂತ್ ಫೋನ್ ಹಚ್ಚವ್ರಿ ಹಡ್ಸಿ ಮಗ. ಸಾಕು ಸಾಕು ಹೋಗಿಬಿಟ್ಟಿತ್ರಿ. ಒಂದ್ ದಿವ್ಸ ಬ್ಯಾಡೇ ಬ್ಯಾಡ ಅಂತೇಳಿ ಒಂದ್ ದಿವ್ಸ ಏನ್ ಮಾಡಿದೆ ರೀ, ಸೀದಾ ನಮ್ಮ ದೋಸ್ತ ಎಲ್ಲಿ ಹೋಗಿದಾರಿ ಅದೇ ದಾಬಕ್ಕೆ ಹೋದೆ ರೀ. ದಾಬಕ್ಕೆ ಹೋದೆ, ಹೋಗಿ ಬಾಜು ಕೂತೆ ರೀ. ಬಾಜು ಕುಂಡ ಅಟೋಟೆ ಬಿಲ್ ಮಾಡಿದ ರೀ, 500 ರೂಪಾಯಿ ಬಿಲ್ ಮಾಡಿದ ರೀ. ಅಣ್ಣ ಅವನ ಬಳಿ ಕ್ಯಾಶ್ ಇದ್ದಿಲ್ರಿ. ನಾನು ಫೋನ್ ಹಚ್ಚಿಟ್ನ್ಯಾಗ ನಾ ಅಲ್ಲೇ ಬಂದುಬಿಟ್ಟೆ. ದೋಸ್ತ ಯಾರಿಗೆ ಫೋನ್ ಹಚ್ಚಲಾತಿದ್ ಕೇಳಿದೆವ್ರಿ ಅವನಿಗೆ. ದೋಸ್ತ ನೀ ಬಂದಿದ್ದು ಭಾಳ ಪುಣ್ಯ ಆಯ್ತು ದೋಸ್ತ, ನಿನಗೆ ನೆನಸ್ಲಾಗ್ತಿದೆ, ನೀನು 100 ವರ್ಷ ಆಯುಷ್ ಅಂದ್ಬಿಟ್ಟಾರಿ. ಅಣ್ಣ ದೋಸ್ತ 500 ರೂಪಾಯಿ ಫೋನ್ ಪೇ ಮಾಡು ದೋಸ್ತ, ಇಲ್ಲಿ 500 ರೂಪಾಯಿ ಬಿಲ್ ಆಗ್ಯದ. ಹಡಿಸಿ ಮಗನ, ಈಗ ನಿನ್ನ ಚಪ್ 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 ಚಪ್ಪಲೇ ಹೊಡಿತೀನಿ ನಾಲ್ಯಾಕೆ ನನ್ನ ಮಗನ. ಈಗ ನನಗೇನು ಹೇಳಬೇಡ, ನೀ ಏನಂತ ಹೇಳಿ ನನಗ, ದೋಸ್ತ ನಿನ್ನ ಮರ್ದಿವ್ಸ ಕೊಡ್ತೀನಿ ಮರ್ದಿವ್ಸ ಕೊಡ್ತೀನಿ ಅಂತ ಹೇಳಿ ತಿರುಗಿ ಒಂದು ತಿಂಗಳ ಎರಡು ಹಡಿಸಿ ಮಗನ, ಮಬ್ಬ ಹಡಿಸಿ ಮಗನ, ಇನ್ನೂ 1 ರೂಪಾಯಿ ಕೊಡಕ್ಕೂ ತಯಾರಿಲ್ಲ. ನೀ ಏನು ಮಾಡ್ತೀಯ ಅನ್ನೋ ಸುದ್ದಿ ಗೊತ್ತಿಲ್ಲ ನನಗೆ. ಈ ಸದ್ದ ನಿನ್ನ ಒಟ್ಟು ಅಮೌಂಟ್ ಕೊಡ್ಬೇಕು ನಾಲ್ಕು ನನ್ನ ಮಗನ. ಇಲ್ಲಿಕ್ ನಿನ್ನ ಬೆಂಕಿ ಸುಟ್ಟೇ ಬರ್ತೀನಿ ನಿನಗೆ. ನಿನಗೆ ಸೀದಾ ಕಂಪ್ಲೇಂಟ್ ಕೊಟ್ಟು ಜೈಲ್ ಹಾಕ್ತೀನಿ ಹಾಕ್ತೀನಿ ಹಡಿಸಿ ಮಗನ.
ಅತ್ ನನ್ನ ಬಾಯಿಗೆ ಏನೇನು ಬರ್ತಾವ ಒಟ್ಟು ನಮ್ಮ ದೋಸ್ತ ಬೈದೇರಿ. ಅವನ ನಮ್ಮ ದೋಸ್ತ ರೀ ಮೊದ್ಲೇ ನಾಲ್ಕು ಸುಳೆ ಮಗ ರೀ. ಕಾಕ್ ತಲೆ ಕೆಡ್ತಂದ್ರ ಹುಚ್ಚುಚ್ಚರ ಮಾಡವ್ರಿ, ಹುಚ್ಚ ಸುಳೆ ಮಗ ರೀ. ಅವಾಗ ಏನಾಗ್ಬಿಡ್ತ್ರಿ, ದೋಸ್ತ ನೀನ್ ರೊಕ್ಕ ನಾಳೆಗೆ ಕೊಡ್ತೀನಿ ಅಂತ ಹೇಳಿದಾರ. ನಾ ಏನು ಹೇಳ್ದೆ, ದೋಸ್ತ ನಾನು ಅದು ಏನು ಹೇಳ್ಬೇಡ, ಈ ಸದ್ ನೀ ಅಮೌಂಟ್ ಕೊಡ್ಬೇಕಂತ ಕೊಡ್ಬೇಕು ನೀ. ಹೊಚ್ಚು ಒಂದು ಮಾತು ಹೇಳ್ಬಿಟ್ಟಾರಿ. ಏನು ಮಾಡ್ಕೋತಿ ಮಾಡ್ಕೋ, ಕಿತ್ಕೋರಿ ಹರ್ಕೋರಿ, ನಾನು ಕೂದಲಾರ ಹರ್ಕೋ, ನಾನು ಹಂಗೆ ಹರ್ಕೋ, ಮಾಲಕ್ ನನ್ನ ಮಗನ 1 ರೂಪಾಯಿ ಕೊಡೋದಾಗಲ್ಲ ನೋಡು. ನೀ ನಾನು ಚಂತ ಕೇಳ್ದೆ ತಿಕೋ, ನಿಂದು ಹುಡುಗಿದು ಒಟ್ಟು ವಿಷಯ ನಿಮ್ಮ ಅವನ ಮುಂದೆ ಹೇಳ್ಬಿಡ್ತೀನಿ, ಸಾರಿ ಬಿಡ್ತೀನಿ. ಆಲಾಕಿ ನನ್ನ ಮಗನ ಎಟ್ಟತ್ ಕಾಕೋಲೆ ಎಟ್ಟತ್ ನಿನ್ನ ಟೆನ್ಷನ್ಗಾಗಿ, ನಿನ್ನ 5 ರೂಪಾಯಿ ಟೆನ್ಷನ್ಗಾಗಿ ಇಲ್ಲಿ ಒಟ್ಟು ಅಮೌಂಟ್ ಎಷ್ಟು ಸಾಲ ಮಾಡಿ ಗೊತ್ತೇನು? 20,000 ರೂಪಾಯಿ ಸಾಲ ಮಾಡಿ ನೀನು 500 ರೂಪಾಯಿ ಕಾಲಾಗ. ಟೆನ್ಷನ್ ಇಪ್ಪರ ಐತ್ರಿ. ಅವನ 15,000 ರೂಪಾಯಿ ಹಾಕಿದೆ ರೀ. ದಿವಸ ಒಂದು 500-500 ರೂಪಾಯಿ ನಾವು ರೀ. ನಾಲ್ಕು ನನ್ನ ಮಗ ನಾನು ಪ್ರತಿಯೊಂದು ರೂಪಾಯಿ ರೀ ಕಷ್ಟಪಟ್ಟು ದುಡ್ದು ಎಲ್ಲ ನಮ್ಮ ದೋಸ್ತು ಕೊಟ್ಟೆ ರೀ. ನಮ್ಮ ದೋಸ್ತ್ ರೀ ಬರೇ 15,000 ರೂಪಾಯಿ ಕಾಲಾಗ ಕಷ್ಟಪಟ್ಟು ದುಡ್ದಿದ್ದು 15,000 ರೂಪಾಯಿ ಕಾಲಾಗ ನಂದು ನನ್ನ ಹುಡುಗಿದ್ದು ನಮ್ಮ ಮೌನ ಮುಂದೆ ಹೇಳ್ತೀನಿ ಅಂತ ಹೇಳ್ದ ರೀ. ಅಲ್ಲೇ ಎದಿ ಜಾಲ್ ಅಂದು ಬಿಡ್ತೀರಿ. ಇನ್ನು ಮ್ಯಾಗೆ ಯಾರಿಗೂ 1 ರೂಪಾಯಿ ಕೊಡಬಾರ್ದು ಅಂತ ನನಗೆ ಆಗ್ಬಿಡ್ತೀರಿ. ಅವನ ಅವನ ಏನ್ ಮಾಡಿದ್ರೆ ಅಟ್ಟ ಕಾಕ ಆಗ್ಬಿಡ್ತೀರಿ. ದೋಸ್ತ ನಿನ್ನ ಕೈ ಮುಯ್ತೀನಿ, ನಿನ್ನ ಕಾಲು ಬೀಳ ಬೀಳ್ತೀನಿ, ನೀ ನನ್ನ ಅಮೌಂಟ್ ಏನ 1 ವರ್ಷ ಹೋಲಿ 2 ವರ್ಷ ಹೋಲಿ ಆಗಿಂದ ಕೊಡು ದೋಸ್ತ. ನಮ್ಮ ಅವನ ಮುಂದೆ ಮಾತ್ರ ಹೇಳ್ಬೇಡ ದೋಸ್ತ. ನಮ್ಮ ಅವನ ಮುಂದೆ ಹೇಳಿದ್ರ ನಮ್ಮ ಅವ್ವ ಹಾರಕ್ ಚಪ್ಪಾಲಿ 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 ಹೊಡಿತಾಳೋ ಅಡಿಸೆ ಮಗನ ಅಂತ ಹೇಳಿದೆ ನಮ್ಮ ದೋಸ್ತಗ. ಹೇಳಣ ದೋಸ್ತ, ನಿನ್ನ 1 ರೂಪಾಯಿನೂ ಕೊಡಲ್ಲ, ಗಂಟಿನೂ ಕೊಡಲ್ಲ, ಬಡ್ಡಿನೂ ಕೊಡ, ಏನೇನು ಕೊಡಲ್ಲ, ಎತ್ತು ಹಾಯ್ಕೊಂಡು ಬಿಡು ಅಂತ ಹೇಳ್ಬಿಟ್ಟಾರ ನನಗೆ. ಸಿಟ್ಟಿ ಪರಿತಾಪ ಐತ್ರಿ. ಅವನು ಸೀದಾ ಅವನಿಗೆ ಒಂದೇ ಮಾತು ಹೇಳ್ದರಿ, ಮಾ ಬಡ್ಸಿ ಮೊನ್ನೆ ಏನು ಹೊಯ್ಕೊತ ಹೊಯ್ಕೊಂಡ್ ಬಿಡು ನಮ್ಮ ಅವನ ಮುಂದೆ, ನಾರೇ ಟೆನ್ಷನ್ ತೊಗೊಳಲ್ಲ. ಸೀದಾ ನಮ್ಮ ಅವನ ಮುಂದೆ ಏನು ಹೇಳ್ತೀನಿ, ನಾ ಒಂದು ಹುಡುಗಿ ಲವ್ ಮಾಡಾಕತ್ತೀನಿ, ಏನು ಮಾಡ್ಕೋತೀವಿ ಮಾಡ್ಕೊಂಬಿಡವ, ಆಕಿಯೇ ಮದುವೆ ಆಯ್ತೀನಿ ನಾ. ಈ ಮಬ್ಬ ಹಡಿಸಿ ಮಗ ದಿವಸ 500 ರೂಪಾಯಿ ಹಾಕೊಂಡು ಹಾಕೊಂಡು ಟೋಟಲ್ ಎಷ್ಟು ಅಮೌಂಟ್ ಮಾಡಿ ನೀನು ಗೊತ್ತೇನ ಕೇಳ್ತೀನಿ. ಸೀದಾ 15,000 ರೂಪಾಯಿ ಕೊಡ್ಬೇಕು ಈ ಮಬ್ಬ ಹಡಿಸಿ ಮಗ. ನಿನ್ನ ಮಗ ಬೇಕು, 15,000 ರೂಪಾಯಿ ಬೇಕು, ನೀನು ಸೊಸಿನೂ ಬೇಕು, ಒಟ್ಟು ಯಾವ್ದು ನಿರ್ಧಾರ ಮಾಡ್ತಿ ಮಾಡಿ ಅಂತ ಹೇಳ್ಬಿಟ್ಟೆ. ಹೇಳ್ಬಿಡ್ತೀನಿ ಸೀದಾ ತಂದೆ ಅಂದೆ ನಮ್ಮ ದೋಸ್ತಿಗೆ. ಸೀದಾ ಏನು ಮಾಡ್ದಾರಿ, ಮರ್ದಿವ್ಸ ಪಟಾಪಟ ಗಾಡಿ ತೊಗೊಂಡ್ ಬಂದಾರಿ. ನಮ್ಮ ಓನ್ ಮುಂದೆ ಒಟ್ಟು ಸಾರಿ ಬಿಟ್ಟಾರಿ. ಸಾರಿ ಸಾರನ ಸಿರಿಸಲ್ ಬಡಿಯದಲ್ರಿ, ಸಿರಿಸಲ ಬಡಿಗ್ಲಿ 2-3 ಏಟ್ ರಪ್ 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 ಹೊಡೆದಳ್ರಿ. ಅವನ ಅವನ ಮೈ ತುಂಬ ಗಾಯ ಆಗಿ ಅಳ್ಳಾಕತ್ತೇರ್ನ, ಅಳ್ಳಾಕತ್ತಾನ. ನಮ್ಮವ್ವ ಒಂದೇ ಮಾತು ಹೇಳ್ದೆ, ನಿನಗೆ ಮಗ ಬೇಕೋ ಏನ ನಮ್ಮ ದೋಸ್ತ ಬೇಕಂತ ಕೇಳ್ದೆ. ಅವನು ನನ್ನ ಮಗನೇ, ಅವನು ನನ್ನ ಮಗನೇ ತಂದೋಡ್ರು ನಮ್ಮ ಅವ್ವ. ಅವ ನಮ್ಮ ತಮ್ಮ ಇದ್ದಂಗೆ ಇರ್ಲಿ ಬಿಡವ್ವ, ಅವ ನನಗೆ 15,000 ರೂಪಾಯಿ ಕೊಡಬೇಕು, ಯಾರಿಸು ಕೊಡ್ತಾರ ಅಂತ ಕೇಳಿದೆ ನಾ. ಸೀದಾ ಅವನಿಗೆ ವಾರ್ನಿಂಗ್ ಕೊಟ್ಟಳ್ರಿ, ನೀ ಏನು ಹೇಳ್ಬಾರ್ದಮ್ಮ, ನೀ ನಮ್ಮ ಮಗನಿಗೆ ಇದು ಮಾಡಕ್ ಬೇಡವ, ಸಾಪ್ ಸೂಪ್ ಹೇಳ್ದಿ ರೊಕ್ಕ ಮುಣ್ಗಂಟು ಮಾಡಕ್ ಹೋಗ್ಬೇಡ, ಸೀದಾ ತಂದು ಕೊಟ್ಟು ಹೋಗಿ ಹುಚ್ಚಿ ನಾನು ಆಂಟೆನ ಮಗನ, ಇಲ್ಲಿ ನೀ ಚಪ್ ಚಪಾಲಿ ಚಪ್ ಚಪಾಲಿ ಹೊಡಿತೀನಿ ಅಂತ ಹೇಳೋದು ಸೀದಾ ನಮ್ಮ ಅವ್ರಿ. ಹೇಳಾರ್ರಿ, ನಮ್ಮ ಹುಡುಗಿದು ಗೊತ್ತಾಯ್ತಲ್ರಿ, ನಮ್ಮ ಹುಡುಗಿ ಬುದ್ಧಿ ಹೇಳಿ ನಮ್ಮ ಅವ್ವ ಕಳಿಸಿ ಬಿಟ್ಟಳ್ರಿ. ನನಗ್ರಿ, ನನಗೂ ಬುದ್ಧಿ ಹೇಳಿ ಸೀದಾ ದಿವಸ ಕೆಲಸಕ್ಕೆ ಹೋಗ್ಬೇಕು ಮಗನ, ಬಿಟ್ಟು ನೀ ಉಪ್ಪೆ ದೆಪ್ಪಿ ಮಾತಾಡ್ಕೊತ ಸಿಕ್ ಸಿಕ್ಕವ್ರಿಗೆ ರೊಕ್ಕ ಕೊಡ್ಕೊತ ಹೋದಿ, ನಿನ್ನ ಚರ್ಮನೆ ಹುಚ್ಚಿ ಬಿಡ್ತೀನಿ ಅಂತ ಹೇಳಿ ನಮ್ಮ ಅವ್ರಿ ಚಪ್ ಚಪ್ಪದೆ ಮತ್ತೆ ಅಡಿಯಟ್ ಹೊಡೆದಲ್ರಿ ಅವನು. ನಮ್ಮ ದೋಸ್ತನ ಸಲುವಾದ್ರಿ. ನಮ್ಮ ದೋಸ್ತ ರೀ ಮಾರು ದಿವ್ಸ ರೀ ರೊಕ್ಕ ತಂದು ನಮ್ಮ ಅವನ ಕೈಯಾಗ ಕೊಟ್ಟು ಬಿಟ್ಟಾರಿ, ನನ್ನ ಕೈಯಾಗ ಕೊಡ್ಲಿಲ್ರಿ. ಹಿಂಗೆ ನಿಮ್ಮ ಜೀವನದಾಗ ನಡ್ದಿತ್ತಂದ್ರ ಕಮೆಂಟ್ ಹೊಡ್ರಿ, ಮತ್ತ ನನ್ನ ಜೀವನದಾಗ ನಡ್ದು ಹೋಗ್ಯದ. ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫುಲ್ ಗಿಚ್ ಗಿಲಿ ಮತ್ತೊಂದು ವಿಡಿಯೋ ತರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ, ನಗ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ದೇವ್ರು. ನಮಸ್ಕಾರ.